ನಮ್ಮನ್ನ ಜಾಗೃತಗೊಳಿಸಿದಂತದ್ದು ನೀವು ಟಿವಿ ಮಾಧ್ಯಮದವರು ಸ್ವಾಮಿ ನೀವೇ ನಿಮಗೆ ಧನ್ಯವಾದಗಳು ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರ್ ಸುಗಿತಾ ಇರೋದನ್ನ ತೋರಿಸಿದಿರಿ ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋಕ್ ತೋರಿಸ್ತಾ ಇದ್ದೀರಿ ಜಾರ್ಜ್ ಅವರು ಅದೇನೋ ಸ್ಮಾರ್ಟ್ ಮೀಟರ್ ಹಾಕ್ತೀನಿ ನಾನೂರು ರೂಪಾಯಿ ಇದ್ದದ ನಲ್ವತ್ತು ಸಾವಿರ ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ ದುಡ್ಡು ಕಟ್ಟಬೇಕು ಅನ್ನೋದನ್ನ ನೀವೇ ತೋರಿಸ್ತಾ ಇದ್ದೀರಿ ಆರಾರು ಆರು ಒಂದೇ ಸಲ ಹಾಕಿ ಯಾವ್ದಾರು ಎಲೆಕ್ಷನ್ ಬರಬೇಕು ಯಾಕ್ರೆಸ್ ಜನ ಓಟ್ ಹಾಕಿಕ್ಲಾ ಅಂದ ತಕ್ಷಣ ರಿಲೀಸ್ ಮಾಡಿಸ್ತಾರೆ ಆ ಮಹಿಳಾ ಮಂತ್ರಿಗಳು ಬೇರೆ ಅದಕ್ಕೊಂದು ಮಂತ್ರಿ ಮಾಡಿ ಮಾಡಿಕೊಂಡಿದ್ದಾರೆ ಇಂಥ ಹಲವಾರು ಸನ್ನಿವೇಶಗಳನ್ನ ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೆನೆ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ ನೀವು ಯಾವುದೇ ಉಚಿತ ಭಾಗ್ಯವನ್ನು ಏನು ಕೊಡ್ತಾ ಇದ್ದೀರಿ ಪ್ರತಿ ತಿಂಗಳು ಒಂದರಿಂದ ಐದನೇ ತಾರೀಕೊ ಒಳಗೆ ಕೊಡುವಂಥದ್ದು ಆಗ್ಬೇಕು ಇದ್ರೆ ಪ್ರತಿ ಜಿಲ್ಲೆಯಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಜನಪ್ರತಿನಿಧಿಗಳನ್ನ ಅಡ್ಡಾ ಅವ್ರ ಮನೆ ಮುಂದೆ ಜಾಥಾ ಮಾಡ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಜಾತ್ಯತೀತ ಜನತಾದಳದ ವತಿಯಿಂದ ಇಡೀ ರಾಜ್ಯದಲ್ಲಿ ದೇವೇಗೌಡ ಜಿಯವರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು ನಿಖಿಲ್ ಕುಮಾರಸ್ವಾಮಿಯವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಇದು ಸಾಂಕೇತಿಕವಾದಂಥ ಹೋರಾಟವನ್ನು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಕೆಲಸ ಮಾಡ್ತಾ ಇದ್ದೀವಿ ತಿರುಗ ಅದು ಬೇರೆ ನಾವೇನ್ ಮಾಡಿ ನಿಮ್ಮ ಜೋತ್ ಬಿದ್ದು ಸರ್ಕಾರ ಜೋತ್ ಬಿದ್ದಗಳಿಂದ ನಾವೇನು ಹೇಳಲಿಲ್ವಲ್ಲ ಜನಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನು ನಾನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ ಮತ ತಗೊಂಡು ನೂರ್ ಮೂವತ್ತಾರು ಸೀಟ್ ಗೆದ್ದಿದ್ದೀರಾ ಇವತ್ತು ನೀವು ಮಾಡಿ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ ಪ್ರತಿನಿತ್ಯ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ ಹೆಣ್ಮಕ್ಳು ಎರಡು ಸಾವಿರ ಬರ್ಲಿಲ್ಲ ಅಂತ ಗೊಳೋ ಅಂತ ಅಳ್ತಿರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ಬಸ್ಸಲ್ಲಿ ಮುಂದಾಲಡ್ಕೊಂಡು ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲದೆ ಗುದಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ಇವತ್ತು ಯುವಕರು ಇವತ್ತು ಬೀದ್ ಬೀದಿಲಿ ನಿಂತಿದ್ದಾರೆ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಒಂದು ಕಡೆ ಅವರು ಸ್ಕೂಲ್ಗೆ ಹೋಗದೆ ಅಳ್ತಾ ನಿಂತಿದ್ದಾರೆ ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ಕಣ್ಣಿಂದ ನೋಡ್ತಾ ಇನ್ನು ಮುಂದೆ ಸುಮ್ಮನೆ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ಸರ್ ಲಕ್ಷ್ಮೀ ಅಬ್ಬಾಳ್ಕರ್ ಅವ್ರಿಗೂ ಈ ಎರಡ್ ಸಾವಿರ ಬಿಡುಗಡೆ ಮಾಡೋಕ್ಕೂ ಸಂಬಂಧ ಏನ್ರಿ ಚಕ್ಸಾನ ಹಾಕ್ಬೇಕಾ ನಾನು ಮಂತ್ರಿಯಾಗಿ ಕೆಲಸ ಮಾಡೋರು ಸರ್ಕಾರ ಅದೇ ಸೆಕ್ರೆಟರಿಯೇಟ್ ಇದೆ ಅವ್ರು ಮಾಡ್ತಾರೆ ಮುಖ್ಯಮಂತ್ರಿಗಳ ದುಡ್ಡು ಬಿಡುಗಡೆ ಸ್ವಾಮಿ ಸೆಕ್ರೆಟರಿ ಅಧಿಕಾರಿಗಳು ಮಾಡ್ತಾರೆ ಇವತ್ತು ಪ್ರತಿ ಗ್ರಾಮಾಂತರ ಪ್ರದೇಶದ ಮಕ್ಕಳ ಅನುಕೂಲಕ್ಕೋಸ್ಕರ ಹಿಂದಿನ ಹಿಂದೆ ಇದ್ದಂತ ಸರ್ಕಾರ ಇವತ್ತು ಯೂನಿವರ್ಸಿಟಿಗಳನ್ನು ಕೊಡ್ತು ಯಾವ ಉದ್ದೇಶಕ್ಕೆ ಮುಗ್ತಾ ಇದ್ದೀರಿ ನಿಮಗೆ ನಾಚಿಕೆ ಆಗ್ಬೇಕು ಸರ್ಕಾರ ನೇರವಾಗಿ ನಮ್ದು ದುಡ್ಡಿಲ್ಲ ಇಲ್ಲ ಸರ್ಕಾರ ಅರ್ಸಕ್ ಆಯ್ತಾ ಹೇಳಿ ನೇರವಾಗಿ ಜನಕ್ಕೆ ರೇ ನಾವು ಮಾಡ್ದೋ ಸ್ವಾಮಿ ನಾವಿರೋ ತನಕ ನಡ್ಸದ್ವಲ್ರೀ ಈಗ ಇಪ್ಪತ್ ತಿಂಗಳಿಂದ ಈಚೆಗೆ ನಿಮ್ ಸರ್ಕಾರ ಬಂದ್ಮೇಲೆ ಏನಾಗಿದೆ ಅಂತ ಶ್ವೇತ ಪತ್ರ ಬರೆಸಿ ನಿಮ್ ಕನ್ ಮಾಡಕ್ ತಾಕತ್ತಿದ್ರೆ ಮನುವಾಗಿ ಬಂದರೆ ಅವನಾರ ಮಾಡ್ತಾನೆ ಅದಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದೀವಿ ಈ ಜಿಲ್ಲೆ ಬಗ್ಗೆ ಸಿದ್ದರಾಮಯ್ಯ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತೇಳಿ ನಮ್ಮ ಜಿಲ್ಲೆ ಅಂತ ಆರು ಸೀಟ್ ಗೆಲ್ಲಿಸ್ಕೊಟ್ಬಿಟ್ರು ದಯಮಾಡಿ ಮುಖ್ಯಮಂತ್ರಿನಾರ ಮಾಡಿ ಇಲ್ಲ ಬಜೆಟ್ ಹಣನಾರ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀವಿ ಮುಲಾಜಿಲ್ದೆ ಇವತ್ತು ಯಾವ ಸ್ಥಿತಿಗೆ ಈ ರಾಜ್ಯವನ್ನ ಹಣಕಾಸು ಸುಚ್ಚಲ್ಲಿ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನೀವು ಕೆಲವೇ ದಿನದಲ್ಲಿ ಈಚೆಗೆ ಬರ್ತದೆ ಪ್ರತಿನಿತ್ಯ ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದೀರಿ ಅದು ಅಕ್ಸಲ್ ಸತ್ಯ ಆಗುತ್ತೆ ಸಮಸ್ಯ ನಾವೀಗ ನೋಡಿ ಸರ್ ಇವತ್ತು ಗ್ಯಾರಂಟಿಗಳ ಅನುಷ್ಠಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದಿರಿ ಅದ್ರ ಮೇಲೆ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀರಿ ಕೊಡಿ ಸ್ವಾಮಿ ಆಯ್ತು ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ ಕೊಡೋದನ್ನ ಒಂದೇ ತಾರೀಕಿಂದ ಐದನೇ ತಾರೀಕು ಒಳಗೆ ಕೊಡ್ಲೇಬೇಕು ಕೊಡದೆ ಚುನಾವಣೆಗೆ ನಿಮಗೆ ಲಂಚ ಕೊಡೋ ಸಿಸ್ಟಮ್ ಮಾಡ್ಕೊಳಕ ನೀವು ನಿಮಗೆ ಗ್ಯಾರಂಟಿಗಳ ಅನುಸು ಮಾಡಿರೋದು ಏನು ನೋಡಿದ್ರಿ ಚನ್ನಪಟ್ಟಣ ಚುನಾವಣೆಯಲ್ಲಿ ಆರು ತಿಂಗಳು ಕೊಟ್ಟಿರ್ಲಿಲ್ಲ ಚುನಾವಣೆ ನಾಳೆ ಏನಾಗ ಹಾಕಿದ್ರೆ ಹನ್ನೆರಡು ಸಾವಿರ ಈ ಈ ವ್ಯಾಪಾರಕ್ಕೆ ಸರ್ಕಾರ ನಡೆಸ್ತಾ ಇರೋದು ಅದೇ ಮೋಸ್ಟ್ಲಿ ಜಡ್ಪಿ ಮಾಡ್ತೀವಿ ಅಂತಾರೆ ಜಡ್ಪಿ ತಾಲೂಕ್ ಪಂಚಾಯತಿಯ ಅದು ಕೊಡಕ್ ಮಾಡಿ ಕಂಡಿರ್ಬೇಕು ಅಂತಾರೆ ಆ ಇಲಾಖೆ ಮಂತ್ರಿ ಸುದ್ದಿ ಹಾಕಿ ಮಾತಾಡ್ತೀರಿ ಹಣಕಾಸು ಇಲಾಖೆಯಿಂದ ನೇರವಾಗಿ ಸೆಕ್ರೆಟರಿ ಬಂದರೆ ಸೆಕ್ರೆಟರಿ ದುಡ್ಡು ಇಲ್ಲ ಮಾಡ್ತಾರೆ ನಾನೇನು ಮಂತ್ರಿ ಕೆಲಸ ಮಾಡಿಲ್ವಾ ಮಂತ್ರಿ ಸೈನ್ ಹಾಕ್ತಾರ ಚೆಕ್ಕೆ ಸಿಎಂ ಫೈನಲ್ಲು ಸಿಎಂ ಮಾಡ್ಬೋದಲ್ಲ ಮಂತ್ರಿನೆಲ್ಲ ಕೇಳಬೇಕು ದಯಮಾಡಿದು ಕೊನೆ ಎಚ್ಚರಿಕೆ ಮುಂದಿನ ದಿನಗಳೇ ಇದನ್ನು ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮುಂದೆ ನೋಡ್ತಾ ಇರಿ ನೀವೇ ಇರ್ತಿರಲ್ಲ ನಿಮ್ಮನ್ನು ಸೇರಿಸ್ಕೊಂಡು ಮಾಡ್ತೀವಿ ನೀವೇ ನಮ್ಮನ್ನು ಎಚ್ಚರಿಸಿರೋದು